ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಶನಿಗ್ರಹ ಮೀನ ರಾಶಿಗೆ ಪ್ರವೇಶ. ಬಹಳಷ್ಟು ಜನರಲ್ಲಿ ಆತಂಕ. ಯಾವ ರಾಶಿಗೆ ಆಪತ್ತು, ಯಾವ ರಾಶಿಗೆ ಸಂಪತ್ತು, ಯಾವ ರಾಶಿಗೆ ಸುಖ ಸಂತೋಷ, ಯಾವ ರಾಶಿಗೆ ಕಷ್ಟ ಕಾರ್ಪಣ್ಯ, ಇದರ ಬಗ್ಗೆ ನಾವು ಜ್ಯೋತಿಷ್ಯದಲ್ಲಿ ಅವಲೋಕನವನ್ನ ಮಾಡಿದಾಗ ಮುಖ್ಯವಾಗಿ ಜನ್ಮಕ್ಕೆ ಮೀನ ರಾಶಿಗೆ ಜನ್ಮಕ್ಕೆ ಬರ್ತಾನೆ. ಜನ್ಮಕ್ಕೆ ಬಂದರೆ ನಾನಾ ರೀತಿಯ ಸಮಸ್ಯೆಗಳನ್ನು ಕೊಡ್ತಾನೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾವಾಗ ಜನ್ಮಕ್ಕೆ ಬರ್ತಾನೋ ಶನಿ, ತತ್ತರಿಸಿ ಹೋಗಬೇಕಾಗತ್ತೆ ನೀವು ಜೀವನದಲ್ಲಿ. ಇನ್ನು ಮೇಷರಾಶಿ, ಈ ಮೇಷರಾಶಿಯವರಿಗೂ ದೋಷ, ನಷ್ಟ ಶನಿ. ಒಳ್ಳೆಯದನ್ನ ನೀವು ಕಳ್ಕೊಂಡ್ಬಿಡ್ತೀರಾ. ಅನುಕೂಲಗಳು ಬರ್ತಕ್ಕಂಥದ್ದನ್ನ ತಮ್ಮ ಸ್ವಯಂಕೃತ ಅಪರಾಧಗಳಿಂದ ಕಳ್ಕೊಳ್ತಕ್ಕಂಥ ಸಾಧ್ಯತೆಗಳು, ನಷ್ಟ ಶನಿ. ಇನ್ನು ಕುಂಭರಾಶಿಗೆ ದ್ವಿತೀಯ ಶನಿ. ನಿಮ್ಮ ಮನಸ್ಸಿನಲ್ಲಿ ಕೆಟ್ಟ ಕೆಟ್ಟ ಕೆಲಸಗಳನ್ನ ಮಾಡ್ಲಿಕ್ಕೆ ಮನಸ್ಸು ಪ್ರಚೋದನೆಯನ್ನ ನೀಡುತ್ತೆ, ಕೆಡಕು ಅಂತಕ್ಕಂಥದ್ದನ್ನ ಹೇಳುತ್ತೆ. ಇನ್ನು ಸಿಂಹರಾಶಿಗೆ ಅಷ್ಟಮ ಶನಿ. ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗಲ್ಲ, ಏನ್ ಮಾಡಬೇಕು ಅಂತಕ್ಕಂಥದ್ದು ಅರ್ಥ ಆಗಲ್ಲ, ಯಾರನ್ನೋ ನಂಬಿ ಸಂಕಷ್ಟಕ್ಕೆ ಸಿಲುಕೊಳ್ತಕ್ಕಂಥ ಸಾಧ್ಯತೆ ಸಂಪೂರ್ಣವಾಗಿ ಕಂಡುಬರುತ್ತೆ. ಇನ್ನ ಕನ್ಯಾ ರಾಶಿಗೆ ಸಪ್ತಮ ಶನಿ, ಏಳರಾಟ ಶನಿ ಅಂತಕ್ಕಂಥದ್ದು ಪ್ರಾರಂಭ. ಮೀನರಾಶಿಯಲ್ಲಿ ಸಂಚಾರವನ್ನ ಮಾಡ್ತಕ್ಕಂಥ ಸಮಯದಲ್ಲಿ ಕಲಿಯುಗದ ದೈನ್ಯ, ಎಷ್ಟು ಬ್ಯಾಂಕಲ್ಲಿ ಲೋನ್ ಕೊಡ್ತಾರೋ ಎಲ್ಲ ತಗೊಳ್ತಕ್ಕಂಥ ಪರಿಸ್ಥಿತಿ ಮಾಡ್ಕೊಂಡ್ಬಿಡ್ತೀರ. ಆದಷ್ಟು ಸಾಲಗಳನ್ನ ಕಮ್ಮಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಇನ್ನು ವೃಶ್ಚಿಕ ರಾಶಿಯವರಿಗೆ ದೋಷ. ಈ ವೃಶ್ಚಿಕ ರಾಶಿಯವರಿಗೆ ಆರೋಗ್ಯದ ಮೇಲೆ ವ್ಯತ್ಯಾಸಗಳಾಗ್ತಕ್ಕಂಥ ಸಾಧ್ಯತೆ, ಎಚ್ಚರಿಕೆ ವಹಿಸಿ. ಆಪರೇಷನ್, ಶಾಂಡಿಲ್ಯ, ನರಗಳ ದೌರ್ಬಲ್ಯ, ರಕ್ತ ಪಿತ್ತಾದಿ ಅರ್ಬುದ ಇವೆಲ್ಲವೂ ಕೂಡ ಅಧಿಕವಾಗ್ತಕ್ಕಂಥ ಸಾಧ್ಯತೆ. ಇನ್ನು ಮಿಥುನ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಶನಿ, ಅವರಿಗೆ ಐವತ್ತು ಭಾಗ ದೋಷ. ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ತೊಂದರೆ ತಾಪತ್ರಯಗಳನ್ನ ಅನುಭವಿಸಬೇಕಾಗತ್ತೆ.
ಇನ್ನು ಧನುಸ್ಸು ರಾಶಿಯವರಿಗೆ ಇಪ್ಪತ್ತೈದು ಭಾಗ ದೋಷ, ನೂರಕ್ಕೆ ಇಪ್ಪತ್ತೈದು ಭಾಗ ದೋಷ. ಏನಾಗಬಹುದು? ಸುಖ ನಾಸ್ತಿ. ಏನು ಸಂಪೂರ್ಣವಾದ ಸುಖ ಅಂತಕ್ಕಂಥದ್ದನ್ನ ನೀವು ಅಪೇಕ್ಷೆ ಪಡ್ತೀರೋ ಸಂಪೂರ್ಣವಾದ ಸುಖ ಅಂತಕ್ಕಂಥದ್ದು ನಿಮಗೆ ಸಿಗಲ್ಲ. ಇಷ್ಟೆಲ್ಲವೂ ಕೂಡ ಆಗತ್ತೆ. ಹಾಗಾದ್ರೆ ನೀವು ಕೇಳಬಹುದು, ಗುರುಗಳೇ ದೋಷ ಮುಕ್ತ ರಾಶಿಗಳೇ ಯಾವುವು? ವೃಷಭ ರಾಶಿ ಏಕಾದಶ ಸ್ಥಾನಕ್ಕೆ ಬರ್ತಾ ಇದ್ದಾನೆ ಶನಿ. ಬೇಡ ಅಂದ್ರೂ ಐಶ್ವರ್ಯ ಕೊಡ್ತಾನೆ ವೃಷಭ ರಾಶಿಯವರಿಗೆ. ಕಟಕ ರಾಶಿಯವರಿಗೆ ಭಾಗ್ಯಸ್ಥಾನ ಶನಿ, ನಿಮ್ಮ ಜೀವನದ ತಿರುವು ಅಂತಕ್ಕಂಥದ್ದಾಗತ್ತೆ, ಅದೃಷ್ಟ ಅಂತಕ್ಕಂಥದ್ದು ಕುಲಾಯಿಸುತ್ತೆ. ಇನ್ನು ಮಕರ ರಾಶಿಗೆ, ಈ ಮಕರ ರಾಶಿಯವರಿಗೆ ಮೂರನೇ ಮನೆ ಶನಿ, ಸಂಪತ್ತನ್ನು ಕೊಡ್ತಕ್ಕಂಥ ಒಂದು ಶನಿ. ಅದಕ್ಕೆ ಹೇಳುವುದು ಶನಿ ಕರ್ಮಕಾರಕ, ನ್ಯಾಯಕಾರಕ, ಡಿಸಿಷನ್ ಮೇಕರ್. ಅದಕ್ಕೋಸ್ಕರನೇ ಈ ಶನಿ ಶಾಂತಿ ಹೋಮವನ್ನ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಾ ಇದ್ದೇನೆ. ದೋಷ ಇರ್ತಕ್ಕಂಥ ರಾಶಿಯವರು ಈಗಲೇ ನಿಮ್ಮ ನಿಮ್ಮ ಹೆಸರಲ್ಲಿ ಹೋಮಕುಂಡಗಳನ್ನ ನೀವು ಬುಕ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ, ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ನೀವೇ ಕೂತು ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ಆಚರಣೆಯನ್ನ ಮಾಡಿ. ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಕಮ್ಮಿಯಾಗತ್ತೆ ಅಂತ ಹೇಳುತ್ತೆ ವೇದ ಭಾಗ, ಪುರಾಣ, ಜ್ಯೋತಿಷ್ಯ, ಉಪನಿಷತ್ತುಗಳು. ನಮಗೆ ಸಪ್ತಋಷಿಗಳು ಹಾಕಿಕೊಟ್ಟಿರ್ತಕ್ಕಂಥ ಹೆಜ್ಜೆಯಲ್ಲಿ ನಾವು ಹೋಗ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು, ಹೌದಲ್ವಾ? ನೀವೆಲ್ಲರೂ ಕೂಡ ಬನ್ನಿ. ಇಪ್ಪತ್ತೊಂಬತ್ತು ಸ್ಥಳ ಶ್ರೀಮದ್ ರಾಮಾನುಜ ಗೋಶಾಲೆ, ಹಕ್ಕನಹಳ್ಳಿ ಕ್ರಾಸ್ ಹತ್ತಿರ, ಶೆಟ್ಟಿಹಳ್ಳಿ ಗ್ರಾಮ ಹೊರವಲಯ, ನುಗ್ಗೇಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ಇಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ. ನೀವೆಲ್ಲರೂ ಕೂಡ ಬನ್ನಿ, ಭಾಗವಹಿಸಿ. ಅಯ್ಯೋ ಗುರುಗಳೇ, ಹೋಮಕುಂಡದಲ್ಲಿ ಕೂತ್ಕೊಳ್ಳೋ ಶಕ್ತಿ ನಮ್ಮ ಕೈಯಲ್ಲಿಲ್ಲ, ಬಹಳಷ್ಟು ಜನ ಇದ್ದಾರೆ ನಿರ್ಗತಿಕರು. ಬನ್ನಿ, ಭಾಗವಹಿಸಿ, ಕೈಯಲ್ಲಾದ ಸೇವೆ ಮಾಡಿ, ನಮಸ್ಕಾರ ಮಾಡಿ. ಆ ಹೋಮದ ವಾಸನೆಯನ್ನ ನೀವು ಹೀರಿದ್ರೆ ಸಾಕು, ಎಷ್ಟೋ ದೋಷಗಳು ಕಮ್ಮಿ ಆಗತ್ತೆ ಅಂತ ಹೇಳುತ್ತೆ ಆಗಮಶಾಸ್ತ್ರ. ನೀವೆಲ್ಲರೂ ಕೂಡ ಬನ್ನಿ. ನಿಮಗೆಲ್ಲರಿಗೂ ಕೂಡ ಆ ಶನಿ ಪರಮಾತ್ಮನ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ನಾನು ಕೂಡ ಆ ಶನೇಶ್ವರನನ್ನ ಪ್ರಾರ್ಥನೆಯನ್ನು ಮಾಡ್ತೀನಿ.